ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಬಗ್ಗೆ ಎಚ್ ಡಿ ಕುಮಾರಸ್ವಾಮಿ ಅವರ ಲೆಕ್ಕಾಚಾರ ಏನು? ಬಿವೈ ವಿಜಯೇಂದ್ರ ಅವರ ನಿಲುವೇನು? ಬಿವೈ ವಿಜಯೇಂದ್ರ ಲಿಂಗಾಯತ ಸಮುದಾಯಕ್ಕೆ ನಾಯಕರಾದರೆ ಮಗ ನಿಖಿಲ್ ಕುಮಾರಸ್ವಾಮಿ ಒಕ್ಕಲಿಗ ಜಾತಿಗೆ ನಾಯಕ ಆಗಬೇಕು ಅನ್ನುವಂಥದ್ದು ಕುಮಾರಸ್ವಾಮಿಯ ಲೆಕ್ಕಾಚಾರವಂತೆ. ಬಿಜೆಪಿಗೆ ಜೆಡಿಎಸ್ ಅನಿವಾರ್ಯವೋ ಅಲ್ವೋ, ಆದ್ರೆ ಜೆಡಿಎಸ್ಗೆ ಬಿಜೆಪಿ ಅನಿವಾರ್ಯ ಅನ್ನೋದು ಇನ್ನೊಂದು ಲೆಕ್ಕಾಚಾರ. ರಾಜ್ಯ ಸರ್ಕಾರದ ವಿರುದ್ಧ ಜಂಟಿ ಹೋರಾಟ ಮಾಡಿದ್ರೆ ಹೆಚ್ಚು ಲಾಭವೋ ಅಥವಾ ಪ್ರತ್ಯೇಕವಾಗಿ ಪ್ರತಿಭಟನೆಯನ್ನ ಮಾಡಿದ್ರೆ ಹೆಚ್ಚು ಪರಿಣಾಮಕಾರಿಯಾಗುತ್ತೋ ಎಲ್ಲವನ್ನ ನಿರ್ಧರಿಸುತ್ತೆ ಆ ಒಂದು ನಿರ್ಣಾಯಕ ಹಂತ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜಕಾರಣ ಅನ್ನೋದು ಒಂಥರ ಕಿಕ್ಕು ಅನ್ನೋದು ಇದೇ ಕಾರಣಕ್ಕೆ. ಒಂದ್ ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನಾವು ಜನ್ಮ ಜನ್ಮಾಂತರದ ಜೋಡೆತ್ತುಗಳು ಅನ್ನೋ ರೀತಿಯಲ್ಲಿ ಪೋಸ್ ಕೊಡ್ತಿದ್ದಾರೆ. ಇನ್ನೊಂದ್ ಕಡೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಾದಂತಹ ಎಚ್ ಡಿ ಕುಮಾರಸ್ವಾಮಿ ಹಾಗೂ ಬಿ ವೈ ವಿಜಯೇಂದ್ರ ಮುಖ ತಿರುಗಿಸ್ಕೊಂಡು ಓಡಾಡ್ತಾ ಇದ್ದಾರೆ. ಇದಲ್ಲದೆ ಬಿಜೆಪಿಯಲ್ಲೇ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಉತ್ತರ, ಬಿ ವೈ ವಿಜಯೇಂದ್ರ ದಕ್ಷಿಣ. ಒಟ್ಟಾರೆ ರಾಜ್ಯ ರಾಜಕಾರಣ ಬಹಳ ಕುತೂಹಲಕಾರಿಯಾಗಿದೆ. ಅದೇನು ಅಂತ ಹೇಳ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಮೊದಲಿಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ವಿಷಯವನ್ನು ಹೇಳ್ತೀನಿ. ಸಿದ್ದರಾಮಯ್ಯ ನಾನೇ ಐದು ವರ್ಷಕ್ಕೂ ಸಿ ಎಂ ಅಂತ ಹೇಳಿದರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದಂತಹ ಡಿ ಕೆ ಶಿವಕುಮಾರ್ ಅವರು, I have no option, ನನಗೆ ಬೇರೆ ದಾರಿ ಇಲ್ಲ, ನಾನು ಸಿದ್ದರಾಮಯ್ಯ ಅವರನ್ನ ಸಪೋರ್ಟ್ ಮಾಡ್ತೀನಿ ಅಂತ ಅಂದ್ರು. ಅಲ್ಲಿಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಿದ್ದಂತಹ ಬಣ ರಾಜಕಾರಣಕ್ಕೆ ಒಂದಂತದ ಬ್ರೇಕ್ ಬಿದ್ದಂತಾಗಿದೆ. ತಾತ್ಕಾಲಿಕ ಬ್ರೇಕ್ ಅಂತಾನೆ ಅಂದ್ಕೊಳ್ಳಿ. ಒಟ್ಟಿನಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಒಂದಾಗಿದ್ದಾರೆ, ಜೋಡೆತ್ತುಗಳು ಅನ್ನುವಂಥ ಸಂದೇಶವನ್ನ ಕೊಟ್ಟಿದ್ದಾರೆ. ಈಗ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ವಿಷಯಕ್ಕೆ ಬಂದ್ರೆ ಮೊದಲು ಬಿ ವೈ ವಿಜಯೇಂದ್ರ ಅವರ ಲೆಕ್ಕಾಚಾರ ಏನು ಅನ್ನೋದನ್ನ ನೋಡೋಣ. ಅವರ ಮೊದಲ ಆದ್ಯತೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗ್ಬೇಕು ಅಂತ. ಈಗ ಅವರು ಹಂಗಾಮಿ ಅಧ್ಯಕ್ಷ, ಪೂರ್ಣಾವಧಿ ಅಧ್ಯಕ್ಷ ಆಗ್ಬೇಕು ಅನ್ನೋದು ಅವರ ಬಯಕೆ, ಲೆಕ್ಕಾಚಾರ. ಅದಕ್ಕೋಸ್ಕರ ಅವರು ನಾನಾ ರೀತಿಯಲ್ಲಿ ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ, ಕಸರತ್ತನ್ನು ನಡೆಸ್ತಿದ್ದಾರೆ. ಅವ್ರ ತಂದೆ ಬಿ ಎಸ್ ಯಡಿಯೂರಪ್ಪ ಕೂಡ ಅವ್ರದೇ ಆದ ರೀತಿಯಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ, ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ. ಬಿ ವೈ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗೋದು ಸ್ವಲ್ಪ ಕಷ್ಟ ಆಗ್ತಿದೆ, ಅದು ಬೇರೆ ಬೇರೆ ಕಾರಣಕ್ಕೆ. ಬಹುಶಃ ಇನ್ನೊಂದು ವಾರ ಎಂಟತ್ತು ದಿವಸದಲ್ಲಿ ಆ ಇಶ್ಯೂ ಸೆಟ್ಲ್ ಆಗ್ಬೋದು. ಬಟ್ ವಿಜಯೇಂದ್ರ ಲೆಕ್ಕಾಚಾರ ಏನಪ್ಪಾ ಅಂತಂದ್ರೆ, ಬಿಜೆಪಿಯನ್ನ ಸ್ವಂತ ಶಕ್ತಿ ಮೇಲೆ ಅಧಿಕಾರಕ್ಕೆ ತರಬೇಕು.
ಯಾರ ಹಂಗೂ ಇರಬಾರ್ದು. ಯಾಕೆಂದ್ರೆ ನಮ್ಮ ತಂದೆ B S B S Yediyurappa ಈಗಾಗಲೇ ಅದ್ರ ಬಗ್ಗೆ ಬಹಳಷ್ಟು ಅನುಭವಿಸಿದ್ದಾರೆ. ಬೇರೆಯವರ ಹಂಗಿನಲ್ಲಿದ್ದು ಒಂದು ಕಾಲದಲ್ಲಿ ಕುಮಾರಸ್ವಾಮಿ ಅವ್ರ ಜೊತೆ ಮೈತ್ರಿಯನ್ನ ಮಾಡಿಕೊಂಡು ಆಗೊಂಥರ ಸಮಸ್ಯೆಯನ್ನ ಎದುರಿಸಿದ್ರು. ಅದಾದ ನಂತರ ಆಪರೇಷನ್ ಕಮಲ ಮಾಡಲಿಕ್ಕೆ ಜನಾರ್ದನ್ ರೆಡ್ಡಿ ಮತ್ತಿತರ ಸಹಕಾರವನ್ನ ಪಡ್ಕೊಂಡು ಆಗ ಮತ್ತೊಂದು ರೀತಿಯ ಸಮಸ್ಯೆಯನ್ನ ಅಥವಾ ಸಂಕಟವನ್ನ ಅನುಭವಿಸಿದ್ರು. ಎರಡನೇ ಬಾರಿಗೆ ಆಪರೇಷನ್ ಕಮಲ ಮಾಡುವಾಗಲೂ ಕೂಡ ಒಂದಷ್ಟು ಜನರನ್ನ, ಅಂದ್ರೆ for example Ramesh Jarkiholi, Ashwath Narayana, C P Yogeshwar ಈ ರೀತಿಯ ಜನರನ್ನ ಇಟ್ಕೊಂಡು ಅವರ ಹಂಗಿಗೆ ಬಿದ್ದು ಬೇರೆ ಥರದ ನೋವನ್ನ ಅನುಭವಿಸಿದ್ರು. ಆ ಕಾರಣಕ್ಕೋಸ್ಕರ ಸ್ವಂತವಾಗಿ ಅಧಿಕಾರಕ್ಕೆ ಬರಬೇಕು, ಪಕ್ಷವನ್ನ ಆ ನಿಟ್ಟಿನಲ್ಲಿ ಸಂಘಟನೆ ಮಾಡಬೇಕು. ಪಕ್ಷ ಬಿಜೆಪಿ ಪಕ್ಷಕ್ಕೆ ಈಗ ಕರ್ನಾಟಕದಲ್ಲಿ ಅದರದೇ ಆದಂತಹ ನೆಲೆ ಇದೆ, ಅದನ್ನು ಸದುಪಯೋಗ ಪಡಿಸ್ಕೊಂಡು ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು. ಮತ್ತೆ ಹೈಕಮಾಂಡ್ಗೂ ಕೂಡ ತಾನು ಸಮರ್ಥ ನಾಯಕ ಅಂತೇಳಿ ಬಿಂಬಿಸ್ಬೇಕು. ಇದಕ್ಕೆ ಬೇಕಾಗಿರುವಂತಹ ಸಂಘಟನಾ ಕೆಲಸಗಳಲ್ಲಿ ಸ್ವತಂತ್ರವಾಗಿ ತೊಡಗಿಸ್ಕೊಳ್ಬೇಕು ಅನ್ನೋದು ಬಿ ವೈ ವಿಜಯೇಂದ್ರ ಅವರ ಲೆಕ್ಕಾಚಾರವಂತೆ. ಇದಕ್ಕೆ ಕಾಂಟ್ರಾಸ್ಟ್ ಆದಂತಹ ಲೆಕ್ಕಾಚಾರ ಕುಮಾರಸ್ವಾಮಿ ಅವ್ರದ್ದು. ಅವರಿಗೆ ಮೈತ್ರಿ ಬೇಕು ಅಂದ್ರೆ ಬಿಜೆಪಿಗೆ ಜೆ ಡಿ ಎಸ್ ಅನಿವಾರ್ಯವೋ ಅಲ್ವೋ, ಆದ್ರೆ ಜೆ ಡಿ ಎಸ್ಗೆ ಬಿಜೆಪಿ ಅನಿವಾರ್ಯ ಅನ್ನೋದು ಕುಮಾರಸ್ವಾಮಿ ಅವರ ಲೆಕ್ಕಾಚಾರ. ಬಿಜೆಪಿ ಇಲ್ಲದೆ ಜೆ ಡಿ ಎಸ್ ಅತಿ ಹೆಚ್ಚು ಸೀಟನ್ನ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಅತಿ ಹೆಚ್ಚು ಸೀಟನ್ನ ಗೆಲ್ಲದೆ ಇದ್ರೆ ಮತ್ತೆ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಒಂದೊಮ್ಮೆ ಅಷ್ಟೋ ಇಷ್ಟೋ ಸೀಟನ್ನ ಗೆಲ್ಬೋದು, ಆಗ ಮುಖ್ಯಮಂತ್ರಿ ಸ್ಥಾನಕ್ಕೆ ಚೌಕಾಸಿ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಅಥವಾ ಬಹಳ ನಿರ್ಣಾಯಕವಾದಂಥ ಪಾತ್ರವನ್ನು ವಹಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಅದರಿಂದ ಬಿಜೆಪಿ ಜೊತೆ ಸೇರಿ ಪಕ್ಷವನ್ನ ಸಂಘಟನೆ ಮಾಡಿ ಹೆಚ್ಚು ಸೀಟನ್ನ ತೆಗೆದುಕೊಂಡು ಹೆಚ್ಚು ಸೀಟನ್ನ ಗೆದ್ರೆ ಆಗ ನಾನು ರಾಜ್ಯ ರಾಜಕಾರಣದಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸ್ಬೋದು ಅನ್ನೋದು ಕುಮಾರಸ್ವಾಮಿ ಅವರ ಲೆಕ್ಕಾಚಾರ. ಅದಕ್ಕೋಸ್ಕರ ಅವರು ಮೊದಲು ಮಾಡಬೇಕಾಗಿರುವಂಥ ಕೆಲಸ ಏನು, ಜೆ ಡಿ ಎಸ್ನ ನೆಲೆಯನ್ನು ಸ್ವಲ್ಪ ಭದ್ರ ಮಾಡ್ಕೊಳ್ಬೇಕು. ಅದೇ ಕಾರಣಕ್ಕೋಸ್ಕರ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ರಾಜ್ಯ ಪ್ರವಾಸಕ್ಕೆ ಕಳಿಸಿದ್ದಾರೆ. ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಹೋದ ಮಾತ್ರಕ್ಕೆ ಜೆ ಡಿ ಎಸ್ ಏನೋ ಬಹಳ ಪ್ರಬಲ ಆಗ್ಬಿಡುತ್ತೆ ಅಂತಲ್ಲ, ಸದ್ಯಕ್ಕೆ ಜೆ ಡಿ ಎಸ್ನ ಅಸ್ತಿತ್ವ ಉಳಿಸ್ಕೊಳ್ಳೋದು ಬಹಳ ಮುಖ್ಯ. ರಾಜಕಾರಣದಲ್ಲಿ ಒಂದು ಮಾತಿದೆಯಲ್ಲ, public memory is very short ಅಂತ. ಅದು ಬೇರೆ ವಿಷಯದಲ್ಲಿ ಏನೇ ಇರ್ಬೋದು, ಆದರೆ ರಾಜಕಾರಣಿ ವಿಷಯದಲ್ಲಿ ನಿಜ. ಆತ ಅಸ್ತಿತ್ವದಲ್ಲಿ ಇಲ್ಲದೇ ಇದ್ರೆ, ಸಕ್ರಿಯವಾಗಿಲ್ಲದೆ ಇದ್ರೆ ಜನ ಮರ್ತು ಬಿಡ್ತಾರೆ. ರಾಜಕೀಯ ಪಕ್ಷ ಕೂಡ ಜೆ ಡಿ ಎಸ್ನ ಕತೆ ವ್ಯತೆ ಅದೇ. ಅದರಿಂದಾಗಿಯೇ ನಿಖಿಲ್ ಕುಮಾರಸ್ವಾಮಿ ಅವರನ್ನ ರಾಜ್ಯ ಪ್ರವಾಸ ಮಾಡಿಸ್ತಿದ್ದಾರೆ. ಸ್ವಲ್ಪ at least J D S ಬಗ್ಗೆ ಚರ್ಚೆ ಆಗಲಿ, ಜನಕ್ಕೆ ಗೊತ್ತಾಗ್ಲಿ, ನಮ್ಮ ಪಕ್ಷವು ಅಸ್ತಿತ್ವದಲ್ಲಿದೆ ಅನ್ನುವಂಥದ್ದು ಬಿಜೆಪಿ ಹೈಕಮಾಂಡ್ಗೆ ತಿಳಿಲಿ ಅನ್ನುವ ಲೆಕ್ಕಾಚಾರಕ್ಕೋಸ್ಕರವೇ ನಿಖಿಲ್ ಕುಮಾರಸ್ವಾಮಿ ಅವರನ್ನ ರಾಜ್ಯ ಪ್ರವಾಸಕ್ಕೆ ಕಳಿಸಿದಾರಂತೆ ಕುಮಾರಸ್ವಾಮಿ ಅವರು. ಅದಲ್ಲದೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟುವ ವಿಷಯ ಬೇರೆ ಇದೆ, ಬಟ್ ಅದಕ್ಕಿಂತ ಮುಖ್ಯವಾಗಿ ಪಕ್ಷದ ಅಸ್ತಿತ್ವ, ಸಂಘಟನೆ, ನೆಲೆ ಉಳಿಸ್ಕೊಳ್ಳೋದು ಅವರ ಪರಮ ಉದ್ದೇಶ.
ಇದಲ್ಲದೆ ಬಿ ವೈ ವಿಜಯೇಂದ್ರ ಲಿಂಗಾಯತ ಸಮುದಾಯದ ನಾಯಕನಾಗಿ ಹೊರಹೊಮ್ಮಿದ್ರೆ ಅದಕ್ಕೆ ಪ್ರತಿಯಾಗಿ ನಿಖಿಲ್ ಕುಮಾರಸ್ವಾಮಿ ಒಕ್ಕಲಿಗ ನಾಯಕನಾಗಿ ಹೊರಹೊಮ್ಮಬೇಕು ಅನ್ನುವಂಥದ್ದು ಕೂಡ ಅವರ ಆಲೋಚನೆಯಂತೆ. ಯಾಕೆಂದ್ರೆ ಈಗ ನೋಡಿ, ಒಂದ್ ಕಡೆ ಡಿ ಕೆ ಶಿವಕುಮಾರ್ ತಾನು ಮುಖ್ಯಮಂತ್ರಿ ಆಗ್ಬೇಕು ಅಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ನಾನು ನಮ್ಮ ಮೊದ್ಲು ಹೇಳ್ದಂಗೆ ಅವರು ಸಿದ್ದರಾಮಯ್ಯ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಮಾತ್ರ ಸುಮ್ಮನೆ ಇದ್ಬಿಡ್ತಾರೆ ಅಂತ ಅನ್ನಲ್ಲ, ಅವ್ರದ್ದೇ ಆದ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಹಂಗಾಗಿ ಅಪ್ಪಿ ತಪ್ಪಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬಿಟ್ರೆ, ಮೊದಲೇ ಹೇಳಿ ಕೇಳಿ ಡಿ ಕೆ ಶಿವಕುಮಾರ್ ಸ್ವಲ್ಪ ಡ್ಯಾಶಿಂಗ್ ನೇಚರ್, ಅವರು ಒಕ್ಕಲಿಗ ಸಮುದಾಯದ ಮೇಲೆ ಪ್ರಬಲ ಹಿಡಿತವನ್ನ ಸಾಧಿಸ್ಬಿಡ್ತಾರೆ. ಆಗ ನನ್ನ ಮಗನಿಗೆ ಇನ್ನೂ ಕಷ್ಟ ಆಗ್ಬಿಡುತ್ತೆ, ಜೆ ಡಿ ಎಸ್ಗೆ ಇನ್ನೂ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ಈಗ್ಲಿಂದನೇ ಅವರನ್ನ ಪಕ್ಷ ಸಂಘಟನೆಗೆ ಬಿಟ್ಟಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಸೊ ಹೀಗೆ ಒಂದ್ ಕಡೆ ಬಿಜೆಪಿಗೆ ಸಮನಾಗಿ ಸಮನಾಗಿ ಅಲ್ಲ, ಅಟ್ಲೀಸ್ಟ್ ಬಿಜೆಪಿ ರೀತಿನಲ್ಲಿ ಪಕ್ಷ ಸಂಘಟನೆಯನ್ನ ಮಾಡಿ ಜೆ ಡಿ ಎಸ್ನ ಅಸ್ತಿತ್ವವನ್ನು ಉಳಿಸ್ಕೊಂಡು ನಿಖಿಲ್ ಕುಮಾರಸ್ವಾಮಿಗೆ ಒಂದು ವರ್ಚಸ್ಸನ್ನ ತಂದ್ಕೊಂಡು, ಅದರಲ್ಲೂ ಮುಖ್ಯವಾಗಿ ಒಕ್ಕಲಿಗರಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಒಂದು ಜಾಗವನ್ನ ಕ್ರಿಯೇಟ್ ಮಾಡುವಂಥದ್ದು ಕುಮಾರಸ್ವಾಮಿಯವರ ಲೆಕ್ಕಾಚಾರ. ಹೀಗೆ ವಿಜಯೇಂದ್ರ ಮತ್ತು ಕುಮಾರಸ್ವಾಮಿ ಅವರದು ಭಿನ್ನ ಭಿನ್ನವಾದಂತಹ ಲೆಕ್ಕಾಚಾರಗಳು. ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ, ದೆಹಲಿನಲ್ಲಿ ಒಂದು ಸಭೆ ನಡೆದಿದೆ. ಅದು ಏನಪ್ಪಾ ಅಂದ್ರೆ, ರಾಜ್ಯ ಸರ್ಕಾರದ ವಿರುದ್ಧ ನಾವು ಏನೇನು ಹೋರಾಟ ಮಾಡಬೇಕು, ಹೇಗೆ ಹೋರಾಟ ಮಾಡಬೇಕು, ಹೋರಾಟದ ಸ್ವರೂಪ ಹೇಗಿರಬೇಕು ಅನ್ನೋ ರೀತಿಯಲ್ಲಿ ನಡೆದಂತಹ ಸಭೆ ಸಭೆ ಅಥವಾ ಮಾತುಕತೆ. ಇದಕ್ಕೆ ಮೊದಲು ರಾಜ್ಯದಲ್ಲೂ ಒಂದಷ್ಟು ಜನ ಬಿಜೆಪಿಯ ಹಿರಿಯ ನಾಯಕರು ನಾವು ಹಿಂಗಿದ್ರೆ ಆಗಲ್ಲ, ರಾಜ್ಯ ಸರ್ಕಾರದ ವಿರುದ್ಧ ದನಿ ಎತ್ತಬೇಕಾಗಿದೆ, ಹೋರಾಟ ಮಾಡಬೇಕಾಗಿದೆ, ಬೀದಿಗಿಳಿಬೇಕಾಗಿದೆ ಅನ್ನುವಂತಹ ಆಕ್ಷೇಪವನ್ನ, ಅಸಮಾಧಾನವನ್ನ ಹೈಕಮಾಂಡ್ಗೆ ಕಳಿಸಿದ್ದಾರೆ, ದೂರು ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆ ಹೈಕಮಾಂಡ್ ಈ ರೀತಿ ಮಾತುಕತೆಗೆ ಅರೇಂಜ್ ಮಾಡಿತ್ತು. ಅದರಲ್ಲಿ ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ ಇವರೆಲ್ಲ ಇದ್ರು ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಜಂಟಿ ಹೋರಾಟ ಮಾಡಲಿಕ್ಕೆ ಬಿ ವೈ ವಿಜಯೇಂದ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ಪರವಾದಂತಹ ನಿಲುವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಾಗಿದೆ. ಯಾಕೆಂದ್ರೆ ಒಂದು ನಾನು ಇಷ್ಟೊತ್ತು ಹೇಳಿದಂತಹ ಕಾರಣಗಳು, ಅದಲ್ಲದೆ ಓ ಪರ್ಟಿಕ್ಯುಲರ್ಲಿ ಹೋರಾಟದ ಬಗ್ಗೆ ಏನಪ್ಪಾ ಅಂತಂದ್ರೆ, ವಿಜಯೇಂದ್ರ ಹೇಳೋದೇನಂತಂದ್ರೆ, ಪ್ರತ್ಯೇಕವಾಗಿ ಹೋರಾಟ ಮಾಡಿದ್ರೆ ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ತಾರೆ, ಅವ್ರಿಗೊಂದಷ್ಟು ಹುಮ್ಮಸ್ಸು ಬರುತ್ತೆ, ಅವರನ್ನ ಸಕ್ರಿಯಗೊಳಿಸಿದಂತಾಗತ್ತೆ. ಆ ದೃಷ್ಟಿಯಲ್ಲಿ ನಾವು ಪ್ರತ್ಯೇಕವಾಗಿ ಹೋರಾಟ ಮಾಡೋದು ಒಳ್ಳೆಯದು ಅಂತ ಅವರ ಲೆಕ್ಕಾಚಾರ. ಕುಮಾರಸ್ವಾಮಿ ಅವ್ರದ್ದು ಏನಪ್ಪಾ ಅಂತಂದ್ರೆ, ನಾವು ಜಂಟಿ ಹೋರಾಟ ಮಾಡಿದ್ರೆ ರಾಜ್ಯ ಸರ್ಕಾರದ ಮೇಲೆ ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರುವಂತೆ ಮಾಡಬಹುದು, ನಮ್ಮ ಪಾಡಿಗೆ ನಾವು ನಾವು ಪ್ರತಿಭಟನೆಯನ್ನ ಮಾಡಿದ್ರೆ ಅದು ಹೆಚ್ಚು ಪರಿಣಾಮ ಬೀರಲ್ಲ ಅನ್ನುವಂಥದ್ದು ಅವ್ರ ಲೆಕ್ಕಾಚಾರ.
ಹಿಂಗೆ ಅದು ಆ ವಿಷಯದಲ್ಲೂ ಕೂಡ ಬೇರೆ ಬೇರೆ ರೀತಿಯಾದಂಥ ನಿಲುವುಗಳು ಕುಮಾರಸ್ವಾಮಿ ಮತ್ತು ಬಿ ವೈ ವಿಜಯೇಂದ್ರ ನಡುವೆ ಕೇಳಿಬಂದಿದ್ದಾವೆ. ಒಟ್ಟಿನಲ್ಲಿ ಜಂಟಿ ಹೋರಾಟದ ಬಗ್ಗೆ ಒಂದು ನಿಲುವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಹೋರಾಟ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಈಗ ಒಂದು ನಿರ್ಧಾರಕ್ಕೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ, ಪೋಸ್ಟ್ಪೋನ್ ಮಾಡಲಾಗಿದೆ. ಆದರೆ ಬಿಜೆಪಿ ರಾಜ್ಯಾಧ್ಯಕ್ಷರ ಘೋಷಣೆ ಆಗ್ತಿದ್ದಂತೆ ಹೊಸ ಅಧ್ಯಕ್ಷರು ವಿಜಯೇಂದ್ರ ಇರ್ಬೋದು ಅಥವಾ ಇನ್ನೊಬ್ರು ಇರ್ಬೋದು, ಹೊಸ ಅಧ್ಯಕ್ಷರು ಮತ್ತೆ ಜೆ ಡಿ ಎಸ್ ನಾಯಕರು ಸೇರಿ ನಿರ್ಧಾರಕ್ಕೆ ಬರುವ ಸಾಧ್ಯತೆ ಇದೆಯಂತೆ. ಇದಲ್ಲದೆ ಇನ್ನೂ ಒಂದು ಬೆಳವಣಿಗೆ ಏನಪ್ಪಾ ಅಂತಂದ್ರೆ, ನಾನು ಆರಂಭದಲ್ಲೇ ಒಂದು ಹಿಂಟ್ ಕೊಟ್ಟಿದ್ದೆ. ಏನಂತಂದ್ರೆ ಬಿಜೆಪಿನಲ್ಲಿ ಇದು BJP J D S ವಿಷಯ ಆಯ್ತು ಇಷ್ಟೊತ್ತು. ಈಗ ಬಿಜೆಪಿನಲ್ಲೇ ಇನ್ನೊಂದು ಬಣ ರಾಜಕಾರಣ ಇದೆ, ಒಂದಲ್ಲ ಆಕ್ಚುಲಿ ಬೇರೆ ಬೇರೆ ಇದಾವೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ ಒಂದು ಬಿ ವೈ ವಿಜಯೇಂದ್ರ ಬಣ, ಇನ್ನೊಂದು ಆರ್ ಅಶೋಕ್ ಬಣ. ಇವ್ ಎರಡು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಇವರು ಪ್ರತಿಪಕ್ಷ ನಾಯಕರು ಮತ್ತೊಬ್ರು ರಾಜ್ಯಾಧ್ಯಕ್ಷರು, ಈ ಇಬ್ರು ಸೇರಿ ಒಂದು ಸಮನ್ವಯ ಸಾಧಿಸಿ ಹೋರಾಟವನ್ನ ಮಾಡಬೇಕು, ಸಂಘಟನೆಯನ್ನ ಮಾಡಬೇಕು. ಆದ್ರೆ ಅದು ಆಗ್ತಾ ಇಲ್ಲ. ಅದರಲ್ಲೂ ಪರ್ಟಿಕ್ಯುಲರ್ಲಿ ಆರ್ ಅಶೋಕ್ ಅವರು ನನಗೆ ರಾಜ್ಯ ಘಟಕದಿಂದ ರಾಜ್ಯಾಧ್ಯಕ್ಷರಿಂದ ಸರಿಯಾದ ಸಹಕಾರ ನೆರವು ಸಿಗ್ತಿಲ್ಲ, ಅದರಿಂದಾಗಿ ಹೋರಾಟ ಮಾಡಲಿಕ್ಕೆ ಆಗ್ತಿಲ್ಲ ಅನ್ನುವಂತಹ ದೂರನ್ನ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರಂತೆ. ಒನ್ಸ್ ಅಗೇನ್ ಅದು ಕೂಡ ಯಾವಾಗ ನಿರ್ಧಾರ ಆಗುತ್ತೆ ಅಥವಾ ಇತ್ಯರ್ಥ ಆಗುತ್ತೆ ಅಂತಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರ ಘೋಷಣೆ ಆದ ಮೇಲೆ. ವಿಜಯೇಂದ್ರ ಅಧ್ಯಕ್ಷರಾಗಿ ಮುಂದುವರೆದ್ರೆ ಅದು ಬೇರೆ ರೀತಿ ನಿರ್ಧಾರ ಆಗ್ಬೋದು, ಬೇರೆ ಆದ್ರೆ ಬೇರೆಯವರ ಹೆಸರನ್ನ ಘೋಷಣೆ ಮಾಡಿದ್ರೆ ಆಗ ಬೇರೆ ರೀತಿ ಆಗ್ಬೋದು. ಒಟ್ಟಿನಲ್ಲಿ B J P J D S ಮೈತ್ರಿ ವಿಷಯ, B J P J D S ಒಟ್ಟಾಗಿ ಹೋರಾಟ ಮಾಡುವಂತಹ ವಿಷಯ, ರಾಜ್ಯ ಬಿಜೆಪಿಯಲ್ಲಿರುವಂತಹ ಬಣ ರಾಜಕಾರಣದ ವಿಷಯ, ಇವೆಲ್ಲವೂ ಅಂತಿಮ ನಿರ್ಧಾರ ಆಗೋದು ಅಥವಾ ಒಂದು ಸ್ಪಷ್ಟ ಚಿತ್ರಣ ಸಿಗೋದು ಬಿಜೆಪಿ ರಾಜ್ಯಾಧ್ಯಕ್ಷರ ಘೋಷಣೆ ಆದ ಮೇಲೆ ಅಥವಾ ಅವರು ಯಾರು ಅನ್ನೋದರ ಮೇಲೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ Bookanakere Diary ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಮತ್ತು ಈಗ ನಾನು ಇಷ್ಟೊತ್ತು ಹೇಳಿದ್ನೆಲ್ಲ ವಿಷಯಗಳು, ಇವುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಕೂಡ ತಿಳಿಸಿ. Thank you.